ನೋಡ್ರಿ, ಈಗ ಮಳೆಗಾಲ ಆ್ಯಕ್ಚುಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಕಾಮಣ್ಣನ ಹಬ್ಬ ಆದ್ಮ್ಯಾಗ ಅಂದ್ರೆ ಬಣ್ಣ ಆದ್ಮ್ಯಾಗ ಮಳೆ ಬರ್ಬೇಕು. ಮಳೆ ಬಂತೆ ಅಂದ್ರೆ ಅಷ್ಟೇನು ಬರಲಿಲ್ಲ ಅಲ್ಲ, ಸ್ವಲ್ಪ ಬಂತ.
ಸ್ವಲ್ಪ ಬಂತ್ರಿ.
ಆಮ್ಯಾಗ ಮತ್ತೆ ಕೆಟ್ಟ ಬಿಸಿಲು ಚಾಲು ಆತು, ರಣ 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 ಬಿಸಿಲು. ನಾವು ಈಗ ನೋಡ್ರಿ ರಣ ರಣ ಬಿಸಿಲೊಳಗೆ ಶಾಪಿಂಗ್ ಮಾಡಕ್ಕೆ ಹೊಂಟೇವಿ. ಬಸ್ ನೋಡಿದ್ರೆ ಒಂದು ಇಲ್ಲ. ನಡ್ರಿ ಈಗ ನಿಂದ್ರುನ ರಣ ರಣ ಬಿಸಿಲ್ನ್ಯಾಗ ರಣ ರಣ ಆಗಿ ನಿಂದ್ರುನ.
ಫಳ ಫಳ ಆಗ ಮಟ ನಿಂದಿರ್ಬೇಕು ಈಗ. ನೋಡ್ರಪ್ಪ, ಬಂದ್ ಈಗ ನಾವು ಕುತ್ಕೊಂಡ್ ಅರ್ಧ ತಾಸು ಆತು, ಬಸ್ ಬಂತ್ ನೋಡ್ರಿ.
ಬಸ್ ಬಂತೆ. ಈಗ ಎಷ್ಟು ಗೊತ್ತದ? ಈಗ ಒಂದು ಗಂಟೆ ನಲ್ವತ್ತು ನಿಮಿಷ ಆತ, ಈಗ ಬಸ್ ಬಂತೆ.
ಹ್ಮ್
ಇದು ಬಿಟ್ರೆ ಎರಡೂವರೆ ಪೌನೆ ಮೂರಕ್ಕಂತ ಬಸ್ ಮತ್ತೆ.
ಯಾ ಹೌದ್ರಿ?
ಹಾಂ,
ಯಾಕೆ ಕಡಿಮೆ ಒಂದು ಬಸ್ ರೀ?
ಬಸ್ ಕಡಿಮೆ ಆಗಿಲ್ಲ, ಹತ್ತು ಜನ ಕಡಿಮೆ ಆಗ್ಯಾರ.
ಹಂಗಂದ್ರೆ
ಹತ್ತು ಜನ ಹೆಚ್ಚಿಗೆ ಇದ್ರೆ ಬಸ್ ಬರ್ತಾವ.
ಹಾಂ, ನಡ್ರಿ ಈಗ ಹೋಗೋಣ್ರಿ. ನಾವು ಕುಂತ್ ಕುಂತ್ ಸಾಕಾತು ಬಸ್ಸಿಗೆ ಕಾದ್ ಕಾದು.
ಈಗ ನೋಡ್ರಿ ಎಲ್ಲಾರ ಮಕ ಹಂಗಾಗ್ಯಾವ. ಇವ್ರ ಮಕ ಹಿಂಗ ಕಾರಣ ಏನ್ರಿಪ್ಪ ಅಂತ ಹೇಳಿದ್ರೆ ಬಸ್ ಈಗ ಊಟಕ್ಕೋತ, ಬಸ್ ಊಟಕ್ಕೋತ ಏನ ಡ್ರೈವರ್ ಕಂಡಕ್ಟರ್ ಊಟಕ್ಕೆ ಹೋದ್ರೆ ಹ್ಞೂ ಬಸ್ ಹಂಗ ಹೊಣ್ತದ.
ಡ್ರೈವರ್ ಕಂಡಕ್ಟರ್ ಊಟಕ್ಕೆ ಹೋಗ್ಯಾರ? ನಾ ಹಿಂಗ ಹಂಗ ಹೊಂಟ್ರಿ ಬಸ್ ಅದ.
ಹೋಗ್ಲಿ ಹೋಗ್ಲಿ.
ಅಲ್ಲೇ ಸೈಡ್ ಹಾಕ್ತಿದ್ರು ಊಟಕ್ಕಂದ್ರೆ, ಅಲ್ಲೇ ಸೈಡ್ ಹಾಕ್ತಿದ್ರು.
ಹ್ಞೂ
ಅಲ್ಲಿ ಮಟ ಯಾಕೆ ಹೋತದ?
ಇಲ್ಲೇ ನೀವು ನೋಡ್ತೀರೋ.
ಅದೇ ನನಗಂತೂ ಏನು ಗೊತ್ತಾಗವಲ್ದು, ಬಸ್ ಮಾತ್ರ ಹಂಗ ಹೊಂಟೈತಿ.
ನೀ ಇಲ್ಲೇ ನಿಂದ್ರ, ನಾವು ಕೇಳ್ಕೊಂಬರ್ತಾರ ಅಲ್ಲೇ ಯಾಕೆ ಬಸ್ ಅಂತೇಳಿ.
ನೋಡ್ರಿ ಹುಬ್ಬಳ್ಳಿ ರೋಡಿಂದ ಫುಲ್ ಕೆಲಸ ನಡ್ಸ್ಯಾರ. ಇಲ್ಲಿ ಏನ್ರಿಪ್ಪ ಅಂದ್ರೆ ಚಿಗರಿ ಬಸ್ ಹೋಕೈತಿ ಹಿಂಗೆ. ಈಗ ಚಿಗರಿ ಬಸ್ಸಿಂದ ರೋಡಿಂದ ಕೆಲಸ ಮಾಡತ್ತಾರ ನೋಡ್ರಿ. ಈಗ ಆ್ಯಕ್ಚುಲಿ ನಮ್ಮ ಬಸ್ ಏನಂತೇಳ್ರಿ ಆಕಾಶ ಬರ್ತೈತೆ, ಈ ಸಲ ಹಿಂಗಾಶ ಬಂದೈತಿ. ಇದು ನೋಡ್ರಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್, ನಮ್ಮ ಹುಬ್ಬಳ್ಳಿಯ ಹೆಮ್ಮೆ ನೋಡ್ರಿ ಇದು. ನಾವು ಸಿಬಿಟಿಗೆ ಬಂದ್ವಿ ಅಲ್ಲ, ಸಿಬಿಟಿಗೆ ಬಂದ್ವಿ ಕರೆ, ಆದ್ರೆ ನಾ ಅಲ್ಲಿ ತಾಳ್ದಾಗ ಬಂದು ನಿಂತು ಬರೋಬ್ಬರಿ ಒಂದು ತಾಸು ಆಗೈತೆ. ಒಂದು ತಾಸು ಆದ್ಮ್ಯಾಗ ಬಸ್ ಬಂತೆ.
ಒಂದೂವರೆ ತಾಸು ಆತ್ ಬಿಡಪ್ಪ. ಹಾ
ಬರ್ರಿ ಈಗ ರಣ ರಣ ಬಿಸಿಲಾಗ ಶಾಪಿಂಗ್ ಮಾಡೋದೇನೆ ಈಗ. ಇಲ್ಲ ಐತಲ್ಲ ಅರ್ಧ ಮಂದಿ ನಮ್ಮಂಗೆ ಅದಾರ. ಅಂದ್ರೆ ಹೆಂಗೆ ಹೇಳ ನೋಡಕ್ಕಲ್ಲ, ಬಿಸಿಲಾಗ ಶಾಪಿಂಗ್ ಮಾಡಕ್ಕೆ ಅವ್ರಿಗೆ ಮಜಾ ಬರ್ತೈತೇನೆ ನಮ್ಮಂಗೆ ಅವ್ರಿಗೆ.
ಹೌದ್ರಿ.
ಹಾಂ ನಡ್ರಿ ಫಸ್ಟಲ್ಲಿ ಹೋಗೋದು.
ಹೋಗ್ಬರ್ರಿ ಊಟಕ್ಕೆ.
ನೋಡ್ರಿ ಹೆಂಗೈತಿ ನಮ್ಮ ಸಿ ಬಿ ಟಿ ಮಾರ್ಕೆಟ್. ಇಲ್ಲಿ ಸ್ಪೆಷಲಿ ಏನ್ರಿಪ್ಪ ಅಂದ್ರೆ ಲೇಡೀಸಿಗೆ ಐಟಮ್ ಭಾಳ ಸಿಗ್ತಾವ್ರಿ ಇಲ್ಲಿ, ಲೇಡೀಸ್ ಐಟಮ್ ಭಾಳ. ಆಮ್ಯಾಗ ಇಲ್ಲಿ ಗಂಡು ಮಕ್ಳಿಗೆ ಪ್ಯಾರ್ಲನ್, ಹೆಣ್ಮಕ್ಳು ತಿನ್ನಂಗಿಲ್ಲ ಪ್ಯಾರ್ಲನ್. ಆಮ್ಯಾಗ ಇಲ್ಲಿ ಬಟರ್ ಟೋಸ್ಟ್. ನೀವೇನು ತೊಗೊಂತೀರಿ ಈಗ?
ಅಯ್ಯೋ ಅಲ್ಲಪ್ಪ,
ಅಲ್ಲ ಇದು ಇದು ಹೇಳ್ತೀನಿ ನಾ ಶಾಪಿಂಗ್ ಏನು ತೊಗೊಂತೀರ ಅಂತೀನಿ.
ಶಾಪಿಂಗ ಅಲ್ಲ, ಬರ್ರಿ ಮುಂದೆ ಅಂಗಡಿ.
ಹಾಂ ಬರ್ರಿ ಹೋಗೊಂಬರ್ರಿ. ಮಾರ್ಕೆಟ್ ಒಳಗೆ ನೋಡ್ರಿ ಲೇಡೀಸ್ ಐಟಮ್ ಅಂತೂ ಸಿಕ್ಕಾಪಟ್ಟೆ ಅದಾವು. ಆಮ್ಯಾಗ ಇಲ್ಲಿ ತೂಕ ಅದಾವ, ತೂಕ ಮಾಡ್ಸ್ಕೊಂತೀರಣ್ಣ?
ಅಲ್ಲಪ್ಪ.
ಬೇಡ.
ನೋಡ್ರಿ, ಶಾ ಬಜಾರ್ ಮಾರ್ಕೆಟ್ ಒಳಗೆ ನೀವು ಯಾವಾಗ ಬೇಕಾದಾಗ ಬರ್ರಿ, ರಶ್ ಇರ್ತೈತಿ. ರಶ್ ಯಾಕೆ ಇರ್ತೈತೆ ಅಂತೇಳಿ ನಿಮಗೆ ಸಾಕಷ್ಟು ಬ್ಲಾಗ್ ಒಳಗೆ ಹೇಳೇವು ನಾವು. ಇನ್ನೊಮ್ಮೆ ಹೇಳ್ತೀನಿ ನಿಮಗೆ ನಾನು. ಇಲ್ಲಿ ಸೈ ಸೀರೆ, ಡ್ರೆಸ್, ಜೀನ್ಸ್ ಪ್ಯಾಂಟ್, ಜಾಕೆಟ್ ಎಲ್ಲ ಐಟಮ್ ಸಿಗ್ತಾವ್ರಿ ಇಲ್ಲಿ. ಆಟೋ ಬಂತೆ, ಆಟೋ ದಾರಿ ಕೊಡ್ರಿ ಮೊದಲು.
ನೋಡ್ರಿ, ಸ್ಕೂಟಿ ಬಂತು.
ಸ್ಕೂಟಿದು ಬಂತೆ? ಆಟೋ ಒಂದು ಸ್ಕೂಟಿ ಫ್ರೀ ಏನೋ ಅದು? ಹ್ಞೂ, ಇಲ್ಲ ಇಲ್ಲೇ ಹೋಗೋಣ ಬರ್ರಿ ಬರ್ರಿ, ಇಲ್ಲೇ ಹೋಗೋಣ ಹಂಗಂದ್ರೆ. ಡ್ರೆಸ್ ಹೆಂಗೆ ಕಾಣ್ತ ನೋಡಿ ಇವು, ಫುಲ್ಲ ಮಿಂಚಿಂಗ್ ಮಿಂಚಿಂಗ್ ಅದ ನೋಡಿ, ಸೂಪರ್ ಮಿಂಚಿಂಗ್ ಮಿಂಚಿಂಗ್ ಮಿಂಚಿಂಗ್. ಎಲ್ಲ ಡ್ರೆಸ್ ಸೂಪರ್ ಅದಾವ. ಹಾಂ ಸುಲ್ತಾನ, ಹೆಂಗೈತೋದು ಪ್ಯಾಂಟ್ ಶರ್ಟ್? ಹಾಂ,
ಮಸ್ತ್ ಐತಿ ನೋಡು ಮಾಮ ಅದು.
ಮಸ್ತ್ ಐತಿ. ಬರ್ರಿ, ಒಳಗೆ ಹೋಗೊಂಬರ್ರಿ. ಈಗ ಒಂದು ಅಂಗಡಿಗಂತೂ ಹೋದ್ವಿ ನಾವು, ಅಲ್ಲಿ ಸಾನ್ಯಾನ್ ಸೈಜ್ ಸಿಗಲಿಲ್ಲ. ಇಲ್ಲಿ ಮತ್ತೊಂದು ಅಂಗಡಿಗೆ ಬಂದೇವಿ, ಇಲ್ಲಿ ಕೇಳುವಂತೇಳ್ರಿ. ಈಗ ಇಲ್ಲಿ ಮಸ್ತ್ ಮಸ್ತ್ ಡ್ರೆಸ್ ಅದಾವು, ಡ್ರೆಸ್ ಚಂದ ಅದಾವು. ಹಂಗೆ ಸೈಜು ಸಿಕ್ಬಿಡ್ತಂದ್ರೆ ಭಾಳ ಚಲೋ ಆಕೈತಿ. ತಮನ್ನ, ಏನಿದ್ದ ನಿನ್ನಂತದ same dress,
Same to same.
same to same ಅಲ್ಲ, ನಿಂದ ಅದ ನಿಂದ
ನಾನ್ ಮನ್ಯಾಗ ಬಿಟ್ಟು ಬಂದಂತ.
ಅದ ಮನ್ಯಾಗಿಂದ ಇವ್ರು ತಮ್ಮಂದಾರೆ ನೋಡ್ರಿ. ಒಂದು ಡ್ರೆಸ್ ತೊಗೊಳಕ ಬರೋಬ್ಬರಿ ಒಂದು ತಾಸು ಮಾಡಿದ್ರಿ ಇವ್ರು. ಅವಿಲ್ಲ ಕಲರ್ ಹುಡ್ಕ್ಯಾಡಿ, ಅದು ಹುಡ್ಕ್ಯಾಡಿ, ಇದು ಹುಡ್ಕ್ಯಾಡಿ ಅಂತೂ ಮಸ್ತ್ ಸಿಕ್ತೆ, ಚಲೋ ಸಿಕ್ತೆ. ನಾವಂತೂ ಅಲ್ಲಿ ವಿಡಿಯೋ ತೊಗೊಲಿಲ್ಲ ರೀ, ಯಾಕಂದ್ರೆ ಅವರು ಪರ್ಮಿಷನ್ ಕೊಡಲಿಲ್ಲ. ಮನೆಗೆ ಹೋದ್ಮ್ಯಾಗ ತೋರಿಸ್ತೀನಿ ನಿಮಗೆ. ರಶ್ ಅಂತೂ ಸಿಕ್ಕಾಪಟ್ಟೆ ಐತ್ರಿ, ರಂಜಾನ್ ಒಳಗಾಗಲಿ ಯಾವಾಗ ಬೇಕಾದಾಗಲಿ. ಇದು ಶಾ ಬಜಾರ್ ಹೆಂಗ್ರಿಪ್ಪ ಅಂದ್ರೆ ಫುಲ್ ರಶ್ ಅಂದ್ರೆ ರಶ್. ನೆಕ್ಸ್ಟ್ ಮತ್ತೆ ಅಲ್ಲಿ ಹೋಗೋದು ಈಗ? ಹಾಂ ನೋಡ್ರಿ, ಈಗ ಮತ್ತೆ ದುರ್ಗದಲ್ಲ ಹೋಗ್ಬೇಕು. ಈಗ ದುರ್ಗದ ಬೈಲ್ ಹೋಗಿ ಅದೇನು ತೊಗೋಬೇಕು
ಆಕಿಗೆ ದಿನ ಹುಡ್ಗಾಕ
ತಮನ್ನಾಗ? ಒಟ್ಟು ಸಾನ್ಯಾಗ ಏನಾರ ಕೊಡ್ಸಿದ್ವಿ ತಮನ್ನಾಗ ಬೇಕಾ ಬೇಕ, ಇಲ್ಲಾಂದ್ರೆ ದೊಡ್ಡ ಫೈಟ್ ಆಕತ್ ಮತ್ತೆ.
ಬೇಕಾರ ಈಕಿಗೆ.
ಇದು ನೋಡ್ರಿ ಶಾ ಬಜಾರ್ ಸೆಕ್ಷನ್ ಇಲ್ಲಿಗೆ ಮುಗಿತೈತ್ರಿ. ಅಂದ್ರೆ ಇಲ್ಲಿ ಏನು ಬೇಕು ನಿಮಗೆ ಅರ್ಬಿ, ವಾಟೆ, ಅವು ಶೂ ಎಲ್ಲ ಸಿಗ್ತಾವೆ ನಿಮಗೆ ಇಲ್ಲಿ. ಇಲ್ಲಿ ದಾಟಿ ಮುಂದೆ ಹೋದ್ರಿಪ್ಪ ಅಂದ್ರೆ ಅಲ್ಲಿ ಹಣ್ಣು ಹಂಪಲ, ನಿಮಗೆ ಏನು ಬೇಕು ಬೇರೆ ಮತ್ತು ಫ್ಯಾನ್ಸಿ ಐಟಮ್ಸ್ ಅವೆಲ್ಲ ಸಿಗ್ತಾವೆ ನಿಮಗೆ. ಬರ್ರಿ, ಈಗ ನಾವಂತೂ ಅಲ್ಲೇ ಹೊಂಟೇವಿ. ಅಲ್ಲಿ ಹೋದ್ಮ್ಯಾಗ ನೋಡೋಣ್ರಿ ನಾವೇನು ತೊಗೊಂತೇವೆ ಅಂತೇಳಿ. ಇದು ನೋಡ್ರಿ ದುರ್ಗದ ಬೈಲ್ ಮಾರ್ಕೆಟ್, ಇದು ದುರ್ಗದ ಬೈಲ್ ಮಾರ್ಕೆಟ್ ರೀ. ಈಗ ಇಲ್ಲಿ ಏನು ತೊಗೊಂತೇವೆ ಅಂತೇಳಿ ನನಗಂತೂ ಗೊತ್ತಿಲ್ಲ. ಇಲ್ಲೇನು ತೊಗೊಳೋದು ಈಗ?
ಅಲ್ಲಿ ಕುಕ್ಕರ್ ತಗೋಬೇಕ್ರಿ.
ಕುಕ್ಕರ್, ವಾವ್ ಫ್ಲವರ್. ಇವು ನೋಡ್ರಿ ಅರ್ಬಿ ಹೂ, ಇವು ಯಾವಾಗಲೂ ಬಾಡಂಗಿಲ್ಲ ಬತ್ತಂಗಿಲ್ಲ ಇವು ಅಂತ ಹೂ. ಈ ಅಂಗಡಿಗೆ ಬಂದಿದ್ದು ನಾವು ಮೂರನೇ ಸಲನ ನಾಲ್ಕನೇ ಸಲ? ಮೂರನೇ ಸಲ ಅಲ್ಲ? ಹ್ಞೂ. ಇಲ್ಲಿ ಎರಡು ಮೂರು ಐಟಮ್ ಅಂತೂ ಒಯ್ದೇವು ನಾವು, ನಿಮಗೆಲ್ಲ ಅಂಗಡಿ ತೋರಿಸೇವಿ. ಮತ್ತೇನು ತೊಗೊಳೋದು ಈಗ? ಕುಕ್ಕರ್ ತೊಗೊಳೋದನ್ನ. ಹ್ಞೂ. ಇದೇನಿದೆ ಜಾಲಿ, ತಳಗು ಜಾಲಿ, ಮ್ಯಾಗು ಜಾಲಿ, ಜಾಲಿ ಜಾಲಿ.
ಮೀನಾಡ ಜಲೇನು.
ಹಾಂ, ಇಲ್ಲ, ನನ್ನ ಮಟ್ಟಿಗೆ ಇದ್ರಾಗ ಏನರ ಹಣ್ಣು ಹಂಪಲ ಟಮಾಟಿ ಗಿಮಾಟಿ ಇಡೋದಿರ್ಬೋದು ಇದು. ಯಾಕಂದ್ರೆ ಇದ್ರಾಗ ಗಾಳಿ ಹೋಗಿಳಿ ಹೋಗಾಕೈತಲ್ಲ ಜಾಲಿ ಹಿಂಗೆ, ಅದಕ್ಕೆ ನನಗಂತೂ ಹಂಗೆ ಅನಿಸ್ತೈತಿ.
ಹ್ಞೂ
ನಿನಗೆ ಹೆಂಗೆ ಅನಿಸ್ತೈತಿ?
ನಾನು ಮೀನಾ ಹಾಕಿಡೋಣ.
ನೀನ ಸುಲ್ತಾನೆ ಇಂಥ ಫ್ಯಾನ್ ತೊಗೋಬೇಕಂತೇಳಿ ನಮಗೆ ಭಾಳ ಮನಸ್ಸಿತ್ತು.
ಹ್ಮ್
ಇಂಥ ತೊಗೋಬೇಕು ತೊಗೋಬೇಕು ಅನ್ಕೊಂತ ನಾವು ಇಂಥ ತೊಗೊಂಬಂದೀವಿ ನೋಡು, ಹೌದಿಲ್ಲ?
ये
ಸ್ಟ್ಯಾಂಡ್ ಫ್ಯಾನ್ ಬಿಟ್ಟು ನಾವು ಇದನ್ನು ತೊಗೊಂಬಂದ್ವಿ.
ಮಿಕ್ಸಿ.
ಇದು ಮಿಕ್ಸಿ ಮಿಕ್ಸಿ ಕುಕ್ಕರ್ ಪಕ್ಕರ್ ಮಕ್ಕರ್.
ಮಸ್ತ್
ವಾವ್, ಕುಕ್ಕರ್ ಭಾರಿ ಲಟ್ ನೋಡಿದ, ಭಾರಿ ಲಟ್ ಕುಕ್ಕರ್.
तो मामी ತಮ್ಮನ್ನ ಕುಂದಿರ್ಸಿ ಬಿಡುದು
ಇದು ಹೆಂಗೊಂದಂತೆ
ಇದು ಡಿಸ್ಕೌಂಟ್ ಹೋಗಿ ಒಂದು ಸಾವಿರದ ಎಂಟುನೂರ ಹದಿನಾರು ರೂಪಾಯಿ.
ಮುಚ್ಚಳ ಬಿಟ್ಟೆ, ಆ ಮುಚ್ಚಳ ಬಿಟ್ಟು ಹೆಂಗಂತೆ?
ಮುಚ್ಚಳ ಬಿಟ್ಟು ಯಾರು ತೊಗೊಂತಾರ್ರಿ? ಮುಚ್ಚಳ ಬೇಕದ ಕುಕ್ಕರ್ಗೆ.
ಅದು ಹಂಗೆ ಕೊಡಂಗನೂ ಇಲ್ಲ, ತೊಗೊಳಕ್ಕೂ ಬರಂಗಿಲ್ಲ, ಹೌದಿಲ್ಲ?
ಹ್ಞೂ ಹ್ಞೂ
ಹ್ಞೂ ಇದು I S I ಮಾರ್ಕಿಂದ ಇದು.
ಹ್ಞೂ
ಇದ್ರ ಮ್ಯಾಗ I S I mark ಇಲ್ಲ.
ಮುಂದೆ ಟ್ಯಾಗ್ ಅದಾವ್ರಿ ನೋಡ್ರಿ ಅದ್ರ ಮ್ಯಾಗ.
ಇದು ಇದು ಚಲೋ ಐತಿ ಅಲ್ರಿ?
ಇದ್ರಿ.
I S I ಮಾರ್ಕಿನ ಚಲೋ ಅಲ್ರಿ?
ಹಾಂ, ಎಸ್
ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಐತ್ರಿ ಈಗ ರೊಕ್ಕದಾಗ? ಇದು ಇದಕ್ಕೆ ಎಷ್ಟು ಇದಕ್ಕೆ ಎಷ್ಟು ಈಗ?
ये वाला सर प्रेस्टीज कंपनी का है, ये कंपनी दोनों अलग अलग कंपनी का है।
नहीं, अलग अलग कंपनी के पता है. और इसको कितना अमाउंट है, इसको कितना अमाउंट है अभी?
ये वाला one thousand eight hundred sixteen पड़ेगा, ये वाला one thousand one hundred twenty four rupees पड़ेगा।
हाँ, मतलब I S I का मार्क है, इसको कम है, इसको ज़्यादा है ना?
कंपनी डिफरेंस है ना सर।
हाँ, कंप्यूटर डिफरेंस है क्या? ಚಲೋ, ಡಿಫ್ರೆನ್ಸ್ ಡಿಫ್ರೆನ್ಸ್ ಅಂತ ಇನ್ನೇಂತ ನಿಮ್ಗೆ ಬೇಡನ ಡಿಫ್ರೆನ್ಸ್ ಹಾಕಿ ನೀವು ಮತ್ತು ನೀನು. ಇಲ್ಲಿ ನೋಡ್ರಿ ಮಿಕ್ಸಿ ಐತಿ, ಇದು ಚಾದೈತು ನೀರಿಂದೈತೋ ಗೊತ್ತಿಲ್ಲ. ಆಮ್ಯಾಗ ಇಲ್ಲಿ ಒಂದು ಏನೋ ಡಬರಿ ಐತಿ. ಇಲ್ಲಿ ಪರಾತ ಅದಾವು. ಇವೆಲ್ಲ ಏನ್ರಿಪ್ಪ ಅಂದ್ರೆ ದೊಡ್ಡ ದೊಡ್ಡ ಅಡುಗೆ ಮಾಡ್ತಾರಲ್ರಿ, ಅಂದ್ರೆ ಮದ್ವೆ ಗಿದ್ವಿ ಅಡುಗೆ ಮಾಡ್ತಾರಲ್ಲ, ಅದಕ್ಕೆ ಇವೆಲ್ಲ ತೊಗೊಂಡು ಯೂಸ್ ಮಾಡ್ತಾರೆ ರೀ. ಅಂದ್ರೆ ಇಲ್ಲಿ ಬಂದು ನೀವು ಹೊಸ ತೊಗೋಬೋದು ಅಲ್ಲ ಸುಲ್ತಾನೆ?
ಹಾಂ ಮಾಮ.
ಇಲ್ಲಿ ಬಂದು ಹೊಸ ಐಟಮ್ ತೊಗೋಬೋದು.
ಹಾಂ
ಮದ್ವೆ ಒಳಗೆ ಏನು ದೊಡ್ಡ ದೊಡ್ಡ ಅಡುಗೆ ಮಾಡ್ತಾರಲ್ಲ, ಅದಕ್ಕೆ ಯೂಸ್ ಆಕ ಎಲ್ಲ ಇವು.
ಹಾಂ ಇವೆಲ್ಲ ಅದಕ್ಕೆ
ಹ್ಞೂ ಇಲ್ಲಿ ನೋಡ್ಲಿ ಕಡ್ಚಿ ಕಡ್ಚಿ ಇದೇನು ಹೇಳಿದೆ? ಇದು ಇದು ಮಾಡ್ತಾರ ಗೊತ್ತೇನ?
ಇದು ಕಬಾಬ ಕಬಾಬ್ ಕಬಾಬ.
ಏನು ಹೇಳ? ಹಾಂ, ಕಬಾಬ್ ಕಬಾಬ್ ಕರಿತಾರಲ್ಲ ಅದು. ಇಲ್ಲ ಐತೆ ನೋಡು ತಂದೂರಿದು, ತಂದೂರಿ ನೋಡಿ ಇಲ್ಲಿ, ತಂದೂರಿ ಐತೆ ನೋಡಿ ಇಲ್ಲಿ.
ಹಾಂ ಹೌದು,
ಇಲ್ಲ, ತಂದೂರಿ ರೀ.
ಹಾಂ, ಇದೆ ಇದೆ ತಂದೂರಿ ಇದೆ.
ಹಿಂಗಸ್ತಾರ ಮಾಮ.
ಇದ್ರ ಮೇಲೆ ತಂದೂರಿ.
ತಂದೂರಿ ಇಲ್ಲ, ಇದ್ರ ಮ್ಯಾಗ ತಂದೂರಿ ಮಾಡೋದು
ಮತ್ತೆ ತಂದೂರಿ ತಂದ್ರೆ ನನಗತ್ತ ನಾ ಬಾಯ್ ಬಿಟ್ಕೊಂಡು ನೋಡಕತ್ತ.
ನೋಡು. ನಾ ಎಷ್ಟು ನಾ ಎಷ್ಟು ಖುಷಿ ಆಗತ್ತೇನಿ, ಆದ್ರೆ ನಾ ಚಿಕನ್ ತಂದೂರಿ ತಿನ್ನಂಗನೇ ಇಲ್ಲ ನಾನು. ನಾ ಎಷ್ಟು ಖುಷಿ ಆಗೇನಪ್ಪ ಅಂದ್ರೆ ನಾನೇ ತಿಂತೇನಪ್ಪ ಅನ್ನೋಷ್ಟು ನಾ ಖುಷಿ ಆಗ್ಬಿಟ್ಟೇನಿ. ಏನು ಮಾಡ್ತಿ, ಕಡ್ಚಿ ಗಿಡ್ಚಿ ಅದು ಮಸ್ತ್ ಬಿಡ ಇಲ್ಲಿ. ಏನು ಕುಕ್ಕರ್ ತೊಗೊಂಡ್ರಿ? ಹ್ಞೂ, ಏನು ಹೋಗೋಣ?
ನೋಡಮ್ಮ,
ಹ್ಞೂ ಈಗ ನೋಡ್ರಿ, ನಾವಂತೂ ಇಲ್ಲಿ ಬಂದ್ವಿ, ಕುಕ್ಕರ್ ತೊಗೊಂಡ್ವಿ. ಇಲ್ಲಿ ಮತ್ತೆ ಏನರ ಸ್ವಲ್ಪ ಚಲೋ ಕಾಣ್ತೀರಿಪ್ಪ, ಏನರ ಕಮ್ಮಿ ರೇಟ್ ಒಳಗೆ ಐತೆ ಅಂತ ಹೇಳಿದ್ರೆ ಅದನ್ನು ತೊಗೊಂತೇವಿ, ಇಲ್ಲಾಂದ್ರೆ ಸೀದಾ ಮನೆ ಕಡೆ ಹೋಗ್ತೇವಿ.
ಈ ಗ್ಯಾಸ್ ಇದು ನಿಮ್ಮ
ಏನ ತೊಗೊಂದೇನ ಈಗ?
ಹಾಂ, ತಗೊಂಡ್ರಿ ಕುಕ್ಕರ್ ಒಂದ.
ತೊಗೊಂಡು ಕುಕ್ಕರ್ ತೊಗೊಂಡು ಮತ್ತೇನು ತೊಗೋಬೇಕು?
ಮತ್ತೇನಿಲ್ಲಪ್ಪ.
ಮತ್ತೇನಿಲ್ಲ ನೋಡ್ರಿ, ಹೋಗೋಣ ಈಗ.
ಇದು ಇದು ಹೆಂಗೇನ್ರಿ ಇದು ಫಿಲ್ಟ್ರ್?
ಯಾವ್ದು ಈ ಫಿಲ್ಟ್ರ್? ಇದು ಫಿಲ್ಟ್ರನ ಇದು?
ಫಿಲ್ಟರ್ ಅಲ್ಲೇ ಚಾ ಅದೇ.
ಹ್ಞೂ
ಫಿಲ್ಟರ್ ನ್ಯಾಮ
ಫಿಲ್ಟರ್ ಅಲ್ಲ ಇದು, ಮತ್ತೇನಿದೆ?
ನೀರ್ ಫಿಲ್ಟರ್ ಆಗಿ ಬರ್ತಾವ.
ಚಾದದ.
ಫಿಲ್ಟರ್ ಇದೆ.
ಏನೋಪ್ಪ ಇದೆ ಫಿಲ್ಟ್ರ್ ಏನ ಏನು ಗೊತ್ತಿಲ್ಲ.
ಏ ಫಿಲ್ಟರ್ ಇಲ್ಲ, ಫಿಲ್ಟರ್ ಇದೆ ಫಿಲ್ಟರ್.
ಫಿಲ್ಟರ್ನ ಅದು ಕೇಳಿ ಹೆಂಗೆ ಅಂತ ಕೇಳಿದೆ. ಇದನ್ನು ಕೇಳ, ಇದನ್ನು ಕೇಳ, ನೋಡೋಣಂತೆ.
ಅವರೆಲ್ಲ
ಅಲ್ಲಿ ಮಾವಲೆ ಕಟ್ಟಿಗೆ.
ಹ್ಞೂ ವಾವ್ ಕಟ್ಟಿಗಿ, ವಾವ್. ಏ ಸುಮ್ಮನೆ ನೋಡಿ ಮಸ್ತ್ ಅದ ನೋಡಿ ಇಲ್ಲಿ ಕಟ್ಟಿಗೆ.
ಹ್ಮ್
ಉಡ್ಡು ಉಡ್ಡಿನೂ ಮಸ್ತ್ ಅದ ನೋಡಿ ಇವು. ಇದೇನಿದೆ? ನಿಂಬೆಯನ್ನು ಪ್ರೆಸ್ ಮಾಡೋದು ನೋಡಿ ಇದೆ.
ಇಲ್ಲಿ ಗೋಬಿ ಮಂಚೂರಿ.
ಎಲ್ಲಿ? ಹ್ಞೂ ಇದೆಲ್ಲ ತೋರ್ಸಂಬಿಡ್ ನಾನು, ಇದೆಲ್ಲ ತೋರ್ಸೀನಿ.
ಅವ್ರಿಗೆ ಕರೆ ತಡ್ರಿ.
ಏ ಇದೇನಿದೆ? ಇಡ್ಲಿ ಪಾತ್ರೆನೇ ಇದು?
ಫಿಲ್ಟರ್ ಹೆಂಗೈತೆ ಕೇಳೋಣ.
ಹಾ, ಇಡ್ಲಿ ಪಾತ್ರೆ ಹೋಟೆಲ್ನಾಗ ಇರ್ತಾವಲ್ಲ ಮಾವು.
ಹಾಂ, ಏ ಯಾಪರಿ ಅದಾವು, ಲಟ್ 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 ಇಡ್ಲಿ ಹಾಕೋ ಬಿಡ ಇವು.
ಹ್ಮ್ ಒಂದೊಂದು ತಿನ್ನೋದು.
ನಾಲ್ಕು ನಾಲ್ಕು ತಿನ್ನೋದು, ಒಂದು ತಿಂದ್ಬಿಟ್ರೆ ಸಾಕು. ಹ್ಞೂ ನೋಡ್ರಿ ಅಂಗಡಿ ಒಳಗಂತೂ ಯಾರಿಲ್ಲ ಈಗ. ಇದು ಹೆಂಗ್ರಿಪ್ಪ ಅಂಗಡಿ ಅಂತ ಹೇಳಿದ್ರೆ ತಳ ಒಂದು ತಳಗೊಂದು ಅಂಗಡಿ ಐತಿ, ಮ್ಯಾಗ ಒಂದು ಅಂಗಡಿ ಐತಿ. ಹ್ಞೂ ಇಲ್ಲೆಲ್ಲ ಮಸ್ತ್ ಮಸ್ತ್ ಐಟಮ್ ಅದ ನೋಡ್ರಿ ಇವು. ಇವು ಏನು ಐಟಮ್ ಅಂತ ನಮಗಂತೂ ಗೊತ್ತಿಲ್ಲ.
ಮಿಕ್ಸಿ ತೋರ್ಸ್ ಮಾವ ಮಾಮೂಲಿ ಮಿಕ್ಸರ್ ನೋಡಿ.
ಮಿಕ್ಸರ್ ಒಳಗೆ ನೋಡ್ರಿ ಎಷ್ಟು ನಮೂನಿ ಮಿಕ್ಸರ್ ಅದಾವ ಇಲ್ಲಿ. ಭಾಳ ಅಂದ್ರೆ ಭಾಳ ಮಸ್ತ್ ಮಸ್ತ್ ಮಿಕ್ಸಿ ಅದಾವು, ಮಿಕ್ಸರ್ ಅದಾವು, ಇಸ್ತ್ರಿನೂ ಐತಿ, ಎಲ್ಲ ಐತಿ.
ಇಸ್ತ್ರಿ. हाँ, वाटर
ಈಗ ನಾವಂತೂ ಇಲ್ಲಿ ಬಂದು ಹೆಚ್ಚಿಗೆ ಏನು ತೊಗೊಂಡಿಲ್ಲ ರೀ, ಒಂದು ಕುಕ್ಕರ್ ಅಂತೂ ತೊಗೊಂಡಿವಿ ಈಗ.
उसको ऊपर ऐड कर देना.
ಈಗ ಈಕಿ ಮತ್ತೇನು ಕೇಳಾಕತ್ತಾಳೋ ಗೊತ್ತಿಲ್ಲ.
हाँ, सबको
ಮತ್ತೇನು ಕೇಳಾಕತ್ತೀನಿ ನೀನು?
ಇದ ಫಿಲ್ಟರ್
ಹಾಂ, ಫಿಲ್ಟರ್ ಕೇಳಿದಲ್ಲ, ಹೌದು.
ನೋಡ್ಮ.
ಕಸ ಫಿಲ್ಟರ್ ಕಸ
Three thousand six hundred forty sir, after discount two thousand five hundred forty है.
ಓ ತ್ರೀ ತೌಸಂಡ್ ಅಂತ. ಬೇಡ ಬೇಡ ನಮಗೆ, ನಾವೇನು ಕುಡ್ತೀವಲ್ಲ ಹಂಡೆದಾಗಿನ್ನೂ ಟಾಕ್ಯಾಗಿನ ನೀರೇ ಅವು ಮಸ್ತ್ ಅದ ನಮಗೆ.
हाँ, वो फिल्टर ನಮ್ಮ
ಬೇಕಂದ್ ಗಡಿಗೆ ತಗೊಂಡ್
ಅದರಂಥ ರುಚಿ ನೀರು ಯಾವ ಎಲ್ಲಿ ಸಿಗಂಗಿಲ್ಲ ನಿನಗೆ. ಬಾ, ಫಿಲ್ಟರ್ ಗಿಲ್ಟರ್ ಏನು ಬೇಡ.
ये तंदूरी का है. हाँ,
ಬೇಕಂದ್ರೆ ಇದನ್ನ ತಗೋ, ಇಲ್ಲ ನೋಡಿ ಮ್ಯಾಗ ಇಲ್ಲಿ ಇದು ಹಿಂಗೆ ಕ್ಯಾನ್ ಹಿಂಗೆ ಹಿಡ್ಕೊಂಡು ಕೈಯಾಗ ಅದ್ರೊಳಗೆ ಒಂದು ಕಡೆ ಮಟನ್, ಒಂದು ಕಡೆ ಚಿಕನ್, ಒಂದು ಕಡೆ ಪರೋಟ
ಅದ್ ಬ್ಯಾಡ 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 ಬ್ಯಾಡ
इसमें अंदर कौन सा दाल रखा है, कौन सा दाल के ऊपर रखा है तंदूरी.
ಅವೆಲ್ಲ ಮಾಡಿ ಊಟಕ್ಕೆ ಕೊಟ್ಟು ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಅನ್ಸತ್ತೆ ಬಿಡ.
ಬ್ಯಾಡ ಬರ್ರಿ.
ಹೋಗೋಣ ಈಗ? ಹಾಂ ನಡ್ರಿ. ಈಗ ನಾವಂತೂ ಇಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ಕುಕ್ಕರ್ದು ತೊಗೊಂಡಿವಿ ನಾವೀಗ. ಈಗ ನೆಕ್ಸ್ಟ್ ಎಲ್ಲಿ ಹೋಗೋದ್ರಿಪ್ಪ ಅಂದರೆ, ನೆಕ್ಸ್ಟ್ ಎಲ್ಲಿ ಹೋಗೋದು, ಏನು ತೊಗೊಳೋದು?
इसमें क्या?
हाँ, नीचे, हाँ, इसमें पैक पीस
ಹ್ಞೂ pack piece, pack piece bill ತಳಗ ಮಾಡ್ತಾರೆ.
नीचे.
ನಡ್ರಿ ಹೋಗೋಣ.
ಎಲ್ಲಿ?
ಬ್ಯಾಗ್ ತಗೋ, ಮೊದಲು ಬ್ಯಾಗ್ ತಗೋ ತಮನ್ನ. ಅದ್ರೊಳಗೆ ಡ್ರೆಸ್ ಐತಿ, ಡ್ರೆಸ್.
ಪಪ್ಪ, ನಾ ಎಲ್ಲಿ?
ಹಾಂ
ಆ, ಗಡಿಯಾರ.
ಗಡಿಯಾರ. ನಡಿ ಹೋಗೋಣ ನಡ್ರಿ ಈಗ. ಏನಂತೆ, ನಡ್ರಿ ಹೋಗೋಣ. ನೋಡ್ರಿ ನಾವಂತೂ ಇಲ್ಲಿ ಶಾಪಿಂಗ್ ಮಾಡಕ್ಕೆ ಬಂದಿದ್ವಿ, ಶಾಪಿಂಗ್ ಮಾಡಿದ್ವಿ. ನಮಗೊಬ್ಬರು ಸ್ಪೆಷಲ್ ವ್ಯಕ್ತಿ ಯಾರು ಭೇಟಿ ಆದ್ರಿಪ್ಪ ಅಂದ್ರೆ ಎಲ್ಲದಾರ ನೋಡ್ರಿ ಅಕ್ಕಾರ ಇವ್ರು ಭೇಟಿ ಆದ್ರೆ.
ಇವೆಲ್ಲಾರ ನಮ್ಮೂರು ಹಳಿಯಳ.
ಇವ್ರದ್ದು ಊರು ಯಾವ್ದ್ರಿಪ್ಪ ಅಂದ್ರೆ ಹಳ್ಯಾಳ ಅಂತ್ರಿ, ದಾಂಡೇಲಿ ಹಳ್ಯಾಳ್ರಿ. ಆ ಇವ್ರಿಗೆ ನೋಡಿದ್ರೆ ನಮಗೆ ಏನೊಂದು ಹೆಮ್ಮೆ ಅನಿಸುತ್ರಿಪ್ಪ. ಏನು ಹೆಮ್ಮೆ ಆಕೈತೆ ಅಂತ ಹೇಳಿದ್ರೆ ಕನ್ನಡ ಮಾತ್ರ ಭಾರಿ ಮಸ್ತ್ ಮಾತಾಡ್ತಾರೆ ಬಿಡ್ರಿ ಇವ್ರು.
ಭಾಷೆ ಮುಂದೆ
ಹಾಂ ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ತಾರಂತ ಡೈಲಿ ಇವ್ರು. ನಿಮಗೆ ಭೇಟಿ ಆಗಕ್ಕಾರ ನಮಗೆ ಭಾಳ ಖುಷಿ ಆಯ್ತು ನೋಡ್ರಿ.
अंदर से लो.
ನೋಡ್ರಿ, ಸಪೋರ್ಟ್ ಮಾಡ್ರಿ, ಮಾಡ್ತೀವಿ.
ಈಗ ಬಿಸಿಲು ಭಾಳ ಐತಿ, ಬಿಸಿಲು ಭಾಳ ಐತಿ, ಕಬ್ಬಿನ ಹಾಲು ರೆಡಿ ಐತಿ, ಕುಡಿದು ಬಿಡ್ರಿ ಗಟ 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 ಗಟ.
हमें इसे पानी में
ಮಾಸನ್ಯ ಕಬ್ಬಿನಲ್ಲಿ ಕುಡಿ. ಸುಲ್ತಾನ್ ಒಂದು ಬೇಕಾ ಆಡ್ಬೇಕು? ಒಂದು ಸಾಕಲ್ಲ? ಹ್ಞೂ ನೋಡ್ರಿ ದುರ್ಗದ ಬೈಲ್ ಮಾರ್ಕೆಟ್ ಸಿಕ್ಕಾಪಟ್ಟೆ ರಶ್ ಐತಿ. ಬಿಸಿಲು ಅಷ್ಟೇ ಐತ್ರಿ. ಬಿಸಿಲಾಗೂ ಏನು ಮಂದಿನೂ ಕಡಿಮೆ ಇಲ್ಲ, ವ್ಯಾಪಾರನೂ ಕಡಿಮೆ ಇಲ್ಲ. ಏನು ಶಾರ್ಪ್ ಅದಿ ನೀನು. ಇಲ್ಲಿ ನೋಡ್ರಿ ಹೆಂಗೈತಿ. ಪ್ಲಾಸ್ಟಿಕ್ ಗ್ಲಾಸ್ ಒಳಗೆ ಕೊಡ್ತೇನೆ ಅಂದ್ರಿ ಅವ್ರು. ನೀನೈತಿ ಕಾಜಿನ ಗ್ಲಾಸ್ ಅಂತ ಹೇಳಿ ನೀನು. ಆಮ್ಯಾಗ ಮತ್ತೆ ಏನಾಗ್ತೀನಿ ನೀನು? ಕಾಜಿನ ಗ್ಲಾಸ್ ಒಳಗೆ ಕಡಿಮೆ ಬರ್ತೈತಿ, ಪ್ಲಾಸ್ಟಿಕ್ ಗ್ಲಾಸ್ ಒಳಗೆ ಹೆಚ್ಚಿಗೆ ಬರ್ತೈತಿ.
ನೋಡಿ ಇಲ್ಲಿ ಮಠ ಐತೆ, ಇಷ್ಟು ಮತ್ತೆ ಬರೋದಲ್ರಿ.
ಹ್ಞೂ <laughs> ಎಲ್ಲ ಅಷ್ಟ ಅದೇ. ಇಲ್ಲೇನಂದ್ರೆ ಉಳಿತಾಯ ಆಕೈತೆ ಅಂತ ಹೇಳಿದ್ರೆ ಇದನ್ನ ಕುಡಿದ್ರೆ ತೊಳಿಬೇಕಾ, ಇದ್ರಾಗ ಕುಡಿದ್ರೆ ತೊಳೆಯಂಗಿಲ್ಲ, ಇದನ್ನ ಒಗೆದು ಬಿಡೋದು. ಮತ್ತೇನ್ರ ಪ್ಲಾಸ್ಟಿಕ್ ಗ್ಲಾಸ್ ನಿನ್ನ ಕೈ ಕೊಟ್ರೆ ಅದನ್ನು ಮತ್ತೆ ತೊಳೆದಿಡ್ತೀನಿ ನೀನು.
ನಾನು ಅದ ಬೇಕ್ರಿಪ್ಪ, ಆದ್ರ ಭಾಳ ಬರ್ತೈತಿ.
ಕಬ್ಬಿನ ಹಾಲು ಕುಡಿದ್ರೆ ಯಾರು ರೋಗ ಬರಂಗಿಲ್ಲ. ಕಬ್ಬಿನ ಹಾಲು ಕುಡಿದ್ರೆ ನೋಡ್ರಿ, ವಾರಕ್ಕೊಮ್ಮೆ ಆಗಲಿ ಹದಿನೈದು ದಿನಕ್ಕೊಮ್ಮೆ ಆಗಲಿ ಕುಡಿದ್ರೆ ಅವ್ರಿಗೆ ಕಾಮನಿ ಅನ್ನೋ ರೋಗ ಒಟ್ಟ ಬರಂಗಿಲ್ಲ ರೀ. ಈಗ ನೀವು ಕಬ್ಬಿನ ಹಾಲು ಕುಡಿದ್ರೆ ಸ್ಟ್ರಾಂಗ್ ಆದ್ರಿ. ಈಗೇನು ಶಾಪಿಂಗ್ ಮಾಡೋದು ಮತ್ತೆ ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ ದುರ್ಗದ ಬೈಲೊಳಗೆ ಸಿಕ್ಕಾಪಟ್ಟೆ ಗಾಡಿ ಬರ್ತಾವೆ, ಸಿಕ್ಕಾಪಟ್ಟೆ ಟ್ರಾಫಿಗೂ ಹಾಕೈತಿ. ಅಂಗಡಿ ಅಂತೂ ಭಾಳ ಅಂದ್ರೆ ಭಾಳ ಅದಾವ ಇಲ್ಲಿ. ಹಣ್ಣಿನ ಅಂಗಡಿ, ಹೂವಿನ ಅಂಗಡಿ, ಅರ್ಬಿ ಅಂಗಡಿ, ಚಾಪಿ ಅಂಗಡಿ, ಫ್ರೂಟ್ಸ್ ಅಂಗಡಿ, ಎಲ್ಲ ಅಂಗಡಿ ಇರ್ತಾವೆ ನಿಮಗೆ ಇಲ್ಲಿ. ಹಿಂಗಾಗಿ ಏನ್ರಿಪ್ಪ ಅಂದ್ರೆ ದುರ್ಗದ ಬೈಲೊಳಗೆ ಸಿಕ್ಕಾಪಟ್ಟೆ ರಶ್. ಮತ್ತೊಂದು ತಗೋಬೇಕೀಗ ಏನದ ಟಾಕಿ? ಹ್ಞೂ ತಗೋರಿ. ಇಂಥದ್ದು ಸ್ವಂತ ಒಳಗಿಂತ ಒಂದು ದೊಡ್ಡ ತೊಗೊಂಬಿಡ್ಬೇಕು. ಹಾಂ ಹ್ಞೂ
ಇಪ್ಪತ್ತೈದು ಲೀಟ್ರ್.
ಅವ್ ಹೆಂಗಂದ್ರ ಅದು ದೊಡ್ಡದು ಎರಡ್ನೂರ ಐವತ್ತು ರೀ.
ಇದು ಹೆಂಗ್ರಿ ಕಲರ್ ನೋಡಿ. ಇದಕ್ಕೆ ಇದಕ್ಕೆ ಎಷ್ಟು ಫರ್ಕ್ ಆತ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಫರಕ್ ಆತ. ಆದ್ರೆ ಇದು ದೊಡ್ಡದೈತಿ, ಸ್ವಂತ ಐತಿ.
ಹ್ಮ್
ನಿನಗೆ ಅದು ಬೇಕು ದೊಡ್ಡ ಸ್ವಂತ. ಇನ್ನು ಯಾವುದು ಬೇಡ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಓ ಗುಲಾಬಿಯೇ ಐತಿ ಇಲ್ಲಿ. ಅಜ್ಜಿಯಾರು ಗುಲಾಬಿ ಮಾರಾಕತ್ತಾರೆ. ಇಲ್ಲಿ ಹೂ ಭಾಳ ಅಲ್ಲ,
ಹೂ ಭಾಳ ರೀ. ಹ್ಮ್
ಹೂ ಅಷ್ಟೇ ಅಲ್ಲ, ಎಲ್ಲ ಸಿಗ್ತೈತಿ ಇಲ್ಲಿ. ದುರ್ಗದ ಬಲ್ ಅಂದ್ರೆ ಹೆಂಗೆ ಅಂತ ಹೇಳಿದ್ರೆ ಇದು ಸಿಗಂಗಿಲ್ಲ ಅನ್ನಂಗಿಲ್ಲ. ಒಳಗೆ ಬಂದ್ಮ್ಯಾಗ ನೋಡ್ರಿ ಸ್ವಲ್ಪ ಇಲ್ಲಿ ಬಿಸಿಲು ಕಡಿಮೆ ಐತಿ. ಯಾಕ್ರಿಪ್ಪ ಅಂದ್ರೆ ಇಲ್ಲೆಲ್ಲ ನೋಡ್ರಿ ಅಂಗಡಿ ಯಾರ ಮ್ಯಾಗ ಮಸ್ತ್ ಕಟ್ಟ್ಯಾರ, ಹಿಂಗಾಗಿ ಇಲ್ಲಿ ಬಿಸಿಲಿಲ್ಲ. ಈಗ ನಾವು ಹೋಗೋದಿಲ್ಲ ಐತಿ ಇಲ್ಲಿ ಅಲ್ಲ ಮುಂದೆ. ಹ್ಞೂ ಇದು ಅಂಗಡಿ. ಈ ಅಂಗಡಿ ಒಳಗೆ ಗಡಿ ಇರ್ತದೆ ಲಾಸ್ಟ್ ಟೈಮ್ ನಾವು. ಹ್ಞೂ ಬರ್ರಿ, ಮತ್ತೊಮ್ಮೆ ಇದು ಅಂಗಡಿ ಬಂದೆ ನಾವು. ಈಗ ಏನು ತೊಗೋದ್ರಿಪ್ಪ ಅಂದ್ರೆ ಮತ್ತೊಮ್ಮೆ ಗಡಿಯಾರ ತೊಗೊಳೋದು. ಈ ಸಲ ಗಿಫ್ಟ್ ಅಲ್ರಿ, ಏನು ಲಾಕ್ ಐತಿದೆ. ಅದಕ್ಕೆ ನಾ ಹೇಳ್ದೆ ನನಗೆ ಸುಲ್ತಾನ್ ಬ್ಯಾಡ ಬ್ಯಾಡ ಅಂತೇಳಿ, ನೀ ಸುಲ್ತಾನ್ ಕರ್ಕೊಂಬಂದು ನೋಡಿ ಇಲ್ಲಿ. ಏನು ಸುಲ್ತಾನ್ ಇದು ಊಟಕ್ಕೆ ಹೋಗ್ಯಾರಂತನ? ಸೌತೆಕಾಯಿ ಬದ್ನೆಕಾಯಿ ಬಿಡ, ಇಲ್ಲಿ ನೋಡಿ ಚಕ್ಲಿ ಬಜಿ ಅದಾವ ಇಲ್ಲಿ.
ಹ್ಮ್
ಚಕ್ಲಿ ಬಜಿ ಜಿಲೇಬಿ ಅದಾವು. ಹೋಗಬೇಕಾ ಜಿಲೇಬಿ ತೊಗೊಂಡದು ಅದಲ್ಲ.
ಹಾಂ ರೀ.
ಹಾಂ, ಮುಂಡಗೋಡ್ನ್ಯಾರು ಬಂದಾರ ನೋಡಿ ಇಲ್ಲಿ. ಮುಂಡಗೋಡ್ನ್ಯಾಗ ಒಬ್ರು ಯೂಟ್ಯೂಬರ್ದಾರ, ಆಮ್ಯಾಗ ನಮ್ಮ ಸಬ್ಸ್ಕ್ರೈಬರ್ ಹೋದವ್ರು. ಹಾಂ, ಇವ್ರಿಗೆ ನೋಡಿದೀವಪ್ಪ ಅಂದ್ರೆ ನಮ್ಗೆ ಅವರನ್ನ ಬರ್ತಾರೆ ನೋಡ್ರಿ.
ಹ್ಮ್
ನಾವೀಗೇನು ಬಂದೇವಲ್ಲ ಈ ಮಾರ್ಕೆಟ್ ಒಳಗೆ, ಅಂದ್ರೆ ಈ ಸೆಕ್ಷನ್ ಒಳಗೆ ಏನು ಹೆಚ್ಚಿಗೆರಿಪ್ಪ ಅಂತ ಹೇಳಿದ್ರೆ ಫ್ರೂಟ್ಸ್ ನೋಡ್ರಿ. ಇಲ್ಲಿ ಚಿಕ್ಕು ಆಗಿರ್ಬೋದು, ಮಾವಿನ ಹಣ್ಣು ಆಗಿರ್ಬೋದು, ಇಲ್ಲಿ ಎಲ್ಲ ನಮೂನಿ ಫ್ರೂಟ್ಸ್ ನಿಮ್ಗೆ ಸಿಗ್ತೈತಿ. ಈಗ ನಾವೇನು ತಗೋಬೇಕು?
ಕನ್ನಡಿ.
ಬರ್ರಿ ಈಗ ಪಟ ಪಟ ಹೋಗೋಣ, ಕನ್ನಡಿ ತಗೊಳ್ಳೋಣ. ನಮ್ಮ ಮನ್ಯಾಗ ಏನ್ರಿಪ್ಪ ಅಂದ್ರೆ ನಾವು ಮನೆ ಚೇಂಜ್ ಮಾಡಿ ಕಡಿಮೆ ಕಡಿಮೆ ಅಂದ್ರೆ ಒಂದು ಈಗ ಆರು ತಿಂಗಳು ಆತ್ರಿ. ಆರು ತಿಂಗಳ ಮಟ್ಟ ನಮ್ಮೊಳಗೆ ಮನೆ ನಮ್ಮ ಮನೆಯೊಳಗೆ ಕನ್ನಡಿನೇ ಇಲ್ಲ. ಮೊಬೈಲ್ನ್ಯಾಗ ನೋಡೋದು ಬಾಕ್ಸ್ದಾಗ ಜೀವನ ನಮ್ದು. ಬರ್ರಿ ಹಂಗಂದ್ರೆ ಎಲ್ಲಿ ಅಂಗಡಿ ಐತದ, ಎಲ್ಲಿ ಮುಂದೆ ಹೋಗ್ಬೇಕು? ಹ್ಞೂ, ಈ ಕನ್ನಡಿ ಎಲ್ಲಿ ಸಿಗ್ತಾವ ನಿನಗೆ? ಇವೇನು ಸಿಗ್ತಾವಲ್ಲ ಫೋಟೋ ಗಿಟೋ, ಅಲ್ಲೇ ಕನ್ನಡಿನೂ ಸಿಗ್ಬೋದು ಅಂತೇಳಿ ನನಗೆ ಅನ್ಸಾಕತೈತಿ.
ಹ್ಮ್ ಹ್ಮ್
ಅಷ್ಟೇ ನಾ ಪರ್ಫೆಕ್ಟ್ ಇಲ್ಲ, ಆದರೂ ಒಂದು ಮಾತು ಹೋಗಿ ಕೇಳೋಣ ಬರ್ರಿ. ಈಗ ಎಲ್ಲಿ ನೋಡ್ರಿ, ಇಲ್ಲ ಅದ ಫೋಟೋ ಶಾಪ್. ಫೋಟೋ ಶಾಪ್ ಒಳಗೆ ಕನ್ನಡಿ ಸಿಗ್ಬೋದು ಇಲ್ರಿಪ್ಪ ಅಂದ್ರೆ ಅಲ್ಲಿ ಮುಂದೆ ಹೋದ್ಮ್ಯಾಗೂ ಸಿಗ್ಬೋದು. ಇಲ್ಲ ಕನ್ನಡಿ, ಕನ್ನಡಿ ಅಲ್ಲವು, ಇಲ್ಲಿ ಫೋಟೋ ಅದಾವ ಕನ್ನಡಿ. ಅವ್ರು ಕೇಳ್ತಾರೆ ಒಂದು ಮಾತು, ಎಷ್ಟು ಸಿಗ್ತಾವ ಕನ್ನಡಿ ಅಂತೇಳಿ. ಏನಾತ ಅಲ್ಲಿ ಹೋಗೋಣ ಯಾಕೆ?
ಜ್ಯುವೆಲರಿ ಅಂಗಡಿಗೆ.
ಅಲ್ಲಿ ಇಲ್ಲಿ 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 ಅಲ್ಲಿ ನಿಮ್ಮ ಫೇವ್ರೇಟ್ ಅದಾನ ಅಲ್ಲಿ. ಬರ್ರಿ ಹೋಗೊಂಬರ್ರಿ, ಏನು ಬೇಕು ತಗೋರಿ. ಏನು ಅಲ್ಲಿ ಮಸ್ತ್ ಮಸ್ತ್ ಅದಾವು ಅಂತಲ್ಲಿ ನಿಮ್ಮ ಕಣ್ಣು ಪಟ್ಟು ಅಂತ ಆಕಾವಲ್ಲ ನೋಡ್ರಿ. ಇಂಥವು ಕಣ್ಣಿಗೆ ಕಣ್ಣಿಗೆ ಬೀಳಂಗಿರಂಗಿಲ್ಲ, ಬಿದ್ದರೆ ಇವರು ಹೋಗ್ಲಂಗೆ ಇರಂಗಿಲ್ಲ ಅಂಗಡಿ ಒಳಗೆ. ಏನು ಸೂಪರ್ ಅದಾವ ನೋಡ್ರಿ ಇವು, ಭಾರಿ ಭಾರಿ ಮಸ್ತ್ ಮಸ್ತ್ ಅದಾವು ಇವೆಲ್ಲ. ಎಂಥ ಐಟಮ್ ರೀಪ ಅಂದ್ರೆ ಲೇಡೀಸ್ ಐಟಮ್, ಹೆಣ್ಮಕ್ಳಿಗಂತೂ ಇವು ಬಾ ಅಂದ್ರೆ ಭಾಳ ಇಷ್ಟ ಆಕಾವು. ಇಲ್ಲಿ ನೋಡ್ರಿ ಮುತ್ತಿನೊಳಗೂ ಅದಾವು, ಭಾರಿ ಭಾರಿ ಮಸ್ತ್ ಮಸ್ತ್ ಅದಾವು. ಅಲ್ಲಿ ಮ್ಯಾಗೂ ಅದಾವು. ಇವು ಸೂಪರ್ ಅದಾವಲ್ಲ ಇವು. ಇದೇನು ಡಾಲರೇ?
ಹ್ಮ್
ಡಾಲರ್ ಬೇಡ, ಇಲ್ಲಿ ಮಸ್ತ್ ಅದ ನೋಡಿ ಇವು, ಸಣ್ಣ ಲೈಟಾಗಿರ್ಬೇಕು, ಅದು ದೊಡ್ಡ ಆಗಬಾರ್ದು. ಮತ್ತು ನೀ ನನ್ನ ಹಾಕೋದನ್ ತಗೋ, ಹೆಂಗೆ ಕೇಳಿ ನೀನು? ನೀ ಗೋಣ ಬಗ್ಗಿಸ್ಬಿಡ್ತಿ ಹಿಂಗೆ ಅಜ್ಜಿಗೆ. ಬೇಕಾದ್ರೆ ಲೈಟಾಗಿ ತಗೋ, ಲೈಟಾಗಿ ಲೈಟಾಗಿ ಇಲ್ಲದ ನೋಡಿ ಹಳ್ಳಿನೂ ಭಾರಿ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಓ ಇಲ್ಲಿ ಮಸ್ತ್ ಐತಿ, ಇಲ್ಲಿ ಮಸ್ತ್ ಐತಿ.
ಇವೇನ ಫಿಕ್ಸ್ ಅಂತ ರೇಟ್?
ಹ್ಞೂ
ಇದ್ರ ಮ್ಯಾಗ ಐತೆ ಅಮೌಂಟ್ ಆರುನೂರು ರೂಪಾಯಿ ಅಂತ. ಆಮ್ಯಾಗ no fixed rate, no exchange.
ಇದ್ರೊಳಗೆ ಮತ್ತೆ ಇದೈತೇನ ಪ್ಯಾಟರ್ನ್?
ಹಾಂ, ಇದ್ರೊಳಗೆ ಇದು ಐತಲ್ಲ, ಇದ್ರೊಳಗೆ ಇದು ಐತಿ, ಅದು ಐತಿ.
ಪ್ಯಾಟರ್ನ್ ಇಲ್ಲೇ ಅದಾವ ಸ್ವಲ್ಪ ಮೇಲೆ ಮೇಲೆ ಅದಾವ.
ನಿನಗೇನು ಬೇಕಾ? ಅದು ಇದು ಬೇಕೇನ? ಎರಡು ಮಿಕ್ಸ್ ಬೇಕಾ?
ಇದ ಇದ ರೇಟಿಂದ ಮತ್ತೆ ಪ್ಯಾಟರ್ನ್ ತೋರಿಸಿದ್ರೊಳಗೆ. ಅದ್ರಕ್ಕಿಂತ ಕಡಿಮೆ ರೇಟಿನ
ಇಲ್ಲ ನೋಡಿ, ಇಲ್ಲಿ ಮಸ್ತ್ ಅದ ನೋಡು, ಮಸ್ತ್ ಮಸ್ತ್ ಅದ ಪ್ಯಾಟ್ರನ್.
ನಾನು ನನಗೆ ಇದ ಪ್ಯಾಟರ್ನ್ ಹೋಗಪ್ಪ.
ಇಲ್ಲಂದ್ರೆ ರೆಡಿ ಮಾಡ್ಕೊಡಪ್ಪ ನೀನು ಆಕಿಗೆ. ಆಕಿಗೆ ಬೇಕಂದ್ರೆ ಬೇಕು ಆಕಿಗೆ.
ಇದು ಡಬಲ್ ಐತೆ, ಏಳ್ನೂರು ರೂಪಾಯಿನ? ಆಮೇಲೆ ನೋಡೋಣ.
ಏನಂತ
ಡಬಲ್ ಐತ್ರಿ ಇಲ್ಲಿ.
ನಿನಗೆ ಒಟ್ಟು ಬೇಕಾಗಿದೆ?
ಅಲ್ಲ, ಇದು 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 ಡಬಲ್ ಐತಿ ನೋಡ್ರಿ.
ಹಾಂ, ಡಬಲ್ ಐತಿ.
ಹಾಂ, ಏಳ್ನೂರು ರೂಪಾಯಿ ಅಂತ ಇದು. ಸ್ಟೆಪ್ ಬೈ ಸ್ಟೆಪ್ ಐತೆ, ಹೌದಲ್ರಿ?
ಹ್ಞೂ, ಡಬಲ್ ಐತಿ. ಜುಮ್ಕಿ ಅದಾವು, ಬೆಂಡೋಲಿ ಅದಾವು, ಎಲ್ಲ ಮಸ್ತ್ ಮಸ್ತ್ ಅದಾವು. ಇದಕ್ಕೆ ಆರುನೂರು ರೂಪಾಯಿ ಅಂತ, ಅದಕ್ಕೆ ಏಳ್ನೂರು ರೂಪಾಯಿ ಅಂತ.
ಹ್ಞೂ
ಅಂದ್ರೆ ಇದಕ್ಕಿಂತನೂ ಮುನ್ನೂರು ರೂಪಾಯಿ ಹೆಚ್ಚಿಗೆ ಅದಕ್ಕೆ. ಈಗ ತೊಗೊಂತಿ?
ಹ್ಞೂ
ಹಾಂ, ತೊಗೊಂಬಿಡ ಹಂಗಂದ್ರೆ. ಈಗ ನೋಡ್ರಿ, ನಾವೆಲ್ಲ ಮಾರ್ಕೆಟ್ ಮುಗಿಸಿದ್ವಿ. ಈಗ ಎಲ್ಲಿ ಬಂದ್ವಿಪ್ಪ ಅಂದ್ರೆ ಬಟರ್ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ಹಪ್ಪಳ ಅದ ನೋಡ್ರಿ, ಹಪ್ಪಳ. ಎಷ್ಟಿದಾನ ಕನ್ನಡಿ ನೋಡಂಬರ್ರಿ, ನಮಗೆ ಬೇಕಾ ಕನ್ನಡಿ. ಇಲ್ಲಿ ನೋಡು, ಸಿಕ್ಕಾಪಟ್ಟಿ ಫೋಟೋ ಅದಾವು. ಈಗೇನು ತಗೋಬೇಕು ಗಡಿಯಾರ?
ಹ್ಞೂ
ವಾವ್, ಗಡಿಯಾರ ಇದು ಮಸ್ತ್ ಐತಿ, ಇದು ಮಸ್ತ್ ಐತಿ.
ಹತ್ತು ಗಂಟೆ ಆಗತ್ತೆ ನೋಡು ಮಾಮ.
ಹತ್ತು ಗಂಟೆ ಆಗೈತಿ ಏನು? ಮಠ ಮಠ ಮಧ್ಯಾಹ್ನದಾಗ ಹತ್ತು ಗಂಟೆ ಆಗೈತಿ. ಹ್ಞೂ, ಆಗಲಿ ಬಿಡ, ಅದ್ರೊಳಗೆ ಶಲ್ಲಿಲ್ಲ. ಎಲ್ಲ ಕಡೆ ಹತ್ತು ಗಂಟೆನೇ ಆಗೈತಿ. ಇದ್ರಾಗೂ ಹತ್ತು, ಇದ್ರಾಗೂ ಹತ್ತು, ಇದ್ರಾಗೂ ಹತ್ತು, ಇದ್ರಾಗೂ ಹತ್ತು, ಎಲ್ಲೆಲ್ಲೂ ಹತ್ತು, ಎಲ್ಲೆಲ್ಲೂ ಹತ್ತು, ಎಲ್ಲೆಲ್ಲೂ ಹತ್ತು. ಈಗನೇ ಸ್ವೀಟ್ ತೊಗೊಳೋದನ?
ಹ್ಞೂ
ಸ್ವೀಟು ಭಾರಿ ಭಾರಿ ಅದಾವ ಇಲ್ಲಿ. ಇದೇನ ಇದು ಸ್ವೀಟ್, ಇದು ಜಾಮೂನು, ಇದು ಜಾಮೂನು, ಇದೇನಿದೆ?
ಹ್ಞೂ ಇದು ಸ್ವೀಟ್ ರೀ. ಇದೊಂಥರ ಸ್ವೀಟ್.
ಇದೊಂಥರ ಸ್ವೀಟ್, ಅದೊಂಥರ ಸ್ವೀಟ್, ಅದೊಂಥರ ಸ್ವೀಟ್. ಉಂಡೆ ಒಳಗೆ ಹತ್ತು ನಮೂನೆ ಉಂಡೆ, ಆದ್ರೆ ಚೌಕ್ ಉಂಡೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ದುಂಡು ಉಂಡೆ ಅದಾವ. ಜಿಲೇಬಿ ಬಾ
ಕೊಡಪ್ಪ ಒಂದು ಪಾವು ಕಿಲೋ
ಪಾವು ಸಾಕ ಯಾರಿಗದ ತಿನ್ನಾಕ ನೋಡಾಕದ.
ನಿಮ್ಗೆ. ಆಮೇಲೆ ಮತ್ತೆ ಇದನ್ನು ಕೊಡುವಂತ್ರಿ ಅದನ್ನು.
ಹ್ಞೂ, ಇದು ಹಾಂ ಇದು ಇದು ತೊಗೊಂತೇನೆ, ಇದನ್ನು ತಗೋ, ಅದನ್ನು ತಗೋ ಅಂದ್ರೆ ಮಸ್ತ್ ಆಕೈತಿ.
ಹಾಂ,
ಅಲ್ಲಿ ನೋಡಲ್ಲಿ ಬಿಸಿ ಬಿಸಿ ಬಜ್ಜಿ ಮಾಡತ್ತಾರ ಹೋಗಲ್ಲಿ.
ಹೌದು,
ವಾವ್, ಬಾಯಾಗ ನೀರು ಬರತ್ತಾವ. ಬಿಸಿ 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 ಬಜ್ಜಿ ನೋಡಿ ನೋಡಿಲ್ಲಿ. ನಾ ಬಜ್ಜಿ ಬಿಸಿ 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 ಅನ್ನತ್ತೀನಿ. ಬಜ್ಜಿ ನೋಡಿ ಎಲ್ಲಿ ಮಾತಾಡ್ಬೇಕಂತ ಗೊತ್ತಾಗಲ್ಲ ನನಗೆ. ಜಿಲೇಬಿ ದುಂಡಗದಾವ ಇಲ್ಲಿ.
ದುಂಡ್ಗ ಇರ್ತಾವ್ರಿ, ದುಂಡ್ಗ ಅದಾವ.
ಹಾಂ ನೋಡ್ರಿ, ಈ ಅಂಗಡಿಗೆ ಬಂದು ನಾವು ಭಾಳ ದಿನ ಆಗೈತೆ, ಮತ್ತೊಮ್ಮೆ ಬಂದೇವಿ ಇಲ್ಲಿ. ಲಾಸ್ಟ್ ಟೈಮ್ ಯಾವಾಗ ಬಂದಿದ್ರಿಪ್ಪ ಅಂದ್ರೆ ಒಂದು ಇಪ್ಪತ್ತು ದಿನದ ಹಿಂದೆ ಬಂದಿದ್ವಿ ನಾವು.
ये भी देना दे.
ಈಗೆಲ್ಲ ಆಗ್ಯಾವಲ್ಲ ಪಾಪಡೆ ಮನ್ಯಾಗನೆಲ್ಲ ಎಲ್ಲ ಮಿಕ್ಸ್ ಬೇಕೆ?
हाँ नहीं, ये एक आधा किलो देख चूड़ा ये भी है.
ಎಲ್ಲ ಮಿಕ್ಸ್
ಹ್ಞೂ
ಅಕ್ಕ, ಎಲ್ಲ ಮಿಕ್ಸ್. ಸಾಕು ಸಾಕು. ಎಷ್ಟು ಬೇಕಾ? ಎರಡು ಕೆ ಜಿ, ನಾಲ್ಕು ಕೆ ಜಿ, ಅರ್ಧ ಕೆ ಜಿ ಅಂದ್ರೆ ಎರಡು ಕೆ ಜಿ ಹೆಚ್ಚಾಕತ್ತೀನಿ ನೀ. ಅವು ಬೇಕೇನ?
ಬ್ಯಾಡ.
ಏನವು ಶಾಂಗಿ?
ಶಾವ್ಗಿ ನೋಡ್ರಿ ಎಷ್ಟು ಇವು ಅದಾವ ನೋಡ್ರಿ, ಮುಟ್ ನೋಡ್ರಿ.
ಹೌದು ನೋಡಿ, ಎಷ್ಟು ಇದು ಅದಾವು, ಎಷ್ಟು ಇದು ಅದಾವು, ಏನು ಅದಾವು ಅಂತ ಹೇಳಂಗಿಲ್ಲ ಮುಂದಿನ. ಎಷ್ಟು ಇದು ಅದಾವು, ಅದು ಅದಾವು, ಹಂಗೈತಿ ಹಿಂಗೈತಿ ಹೆಂಗೈತಿ ಅಂತೇಳಿ ಯಾವಾಗಲೂ ಒಮ್ಮೆ ಹೇಳಿಲ್ರಿ ಆಕಿ. ಇವು ಚಲೋ ಅದಾವ ನೋಡಿ, ಇವು ಇವು ದೊಡ್ಡ ಅಕ್ಕಾವ ಇವು. ಇವು ಕರು ತಿನ್ನವು, ಇವು ಕರು ತಿನ್ನವು, ಇವು ಕರು ತಿನ್ನವು, ಎಲ್ಲ ಕರ್ಕೊಂಡು ತಿನ್ನವು ನೋಡಿ ಇವು.
ಉಳ್ಳಾಗಡ್ಡಿ ಬಜ್ಜಿ.
ಇವಿತ್ತಂತ ಈ ಇದೇನ್ರ ಊಟದಾಗಿತ್ತಂತ ಹೇಳಿದ್ರೆ ಎರಡು ತುತ್ತು ಹೋಗೋದು ನಾಲ್ಕು ತುತ್ತು ಹೋಗತ್ ನೋಡ. ಎಲಿ ಮಸ್ತ್ ಕಾಣತ್ತ ನೋಡಿ ಇವು, ಹಂಗೆ ಮಿದು ಅದಾವು. ಎಷ್ಟು ತಗೊಂತೀಗ?
ಹತ್ತು ರೂಪಾಯಿ ಸಾಕು.
ಇನ್ನೂ ಊಟನಾಗಿಲ್ಲ ನೀ, ಆಗಲೇ ಎಲ್ಲ ಅಡ್ಗೆ ಅನ್ನತಿ.
ಏಕ್ ದಸ್ ರೂಪಾಯಿ ಬಡೆ ಸಬ್ ದಸ್ ರೂಪಾಯಿ ದೇ.
ಹತ್ತು ರೂಪಾಯಿ ನೋಡವು, ತಗೋಬೇಕಲ್ಲ ಇಪ್ಪತ್ತು ರೂಪಾಯ್ದು.
ये कैसा आप है मामी तू बीस के लिए
ಇಲ್ಲಿ ಬಡಿಸೊಪ್ಪು ನೋಡ್ರಿ, ಎಷ್ಟು ನಮೂನಿ ಬಡಿಸೊಪ್ಪು ಅದಾವು. ಇದೊಂದು ನಮೂನಿ, ಇದೊಂದು ನಮೂನಿ, ಇದೊಂದು ನಮೂನಿ, ಇದು ಇದು ಇದು. ಆಮ್ಯಾಗಲ್ಲಿ ಅವೇ ನಾವು ಗುಲ್ಗುಲ ಗುಲ್ಗುಲ ರೇ ಗುಲ್ಗುಲ ಗುಲ್ಗುಲ ರೇ ಗುಲ್ಗುಲ.
गुलगुले गुलगुले उसके बारे में बोले बीस रुपए क्या
ಒಣಗೆ ಬಿಡ್ತಾವ ಈಗ ಸಂಜೆ ಮಟ್ಟ ಅಂದ್ರೆ ಅವು ಸುಮ್ಮನೆ ಸಂಜೆ ಮಟ್ಟ ಅಂದ್ರೆ ಒಣಗೆ ಬಿಡ್ತಾವ ಅವು.
अबे कैसा ऊपर
ಇದೇನ್ರಿ ಇದು?
गुलकंद
ಗುಲ್ಕನ್
ಹಾಂ, ಗುಲ್ಕನ್ ಇದು ಹಾಕ್ತಾರಲ್ರಿ ಪಾನಿಗೆ.
ಹತ್ತು ರೂಪಾಯಿ ಇಲ್ಲಿ ಕೊಡ.
ಹ್ಞೂ, ಪಾನ್ ಪಟ್ಟಿ, ಪಾನ್ ಪಟ್ಟಿ ಉಳ್ಳಾಗಡ್ಡಿ ಟೂ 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 ಅನ್ನೋದನ್ನ ತಿಂದೆ. ಏನ್ರಿಪ್ಪ ಅಂದ್ರೆ ನಮ್ದಂತೂ ಶಾಪಿಂಗ್ ಇನ್ನೂ ಆಗಿಲ್ಲ ರೀ, ಕಂಪ್ಲೀಟ್ ಅಂತೂ ಆಗಿಲ್ಲ. ಈಗ ಏನು ಉಳಿತ್ರಪ್ಪ ಶಾಪಿಂಗ್ ಮಾಡೋದು ಅಂತ ಹೇಳಿದ್ರೆ ಮಿರರ್ ತೊಗೋಬೇಕು. ಎಲ್ಲದಿ ಇಲ್ಲದೇನ? ಹ್ಞೂ, ನಾವಂತೂ ಈಗ ಎಲ್ಲ ತೊಗೊಂಡ್ವಿ. ಈಗ ಸ್ವಲ್ಪ ಮನೆಗೇನು ಬೇಕು ಆಗ್ ತಗೋ, ತರಕಾರಿ ಗಿರ್ಕಾರಿ.
ಅಲ್ಲ, ಮಿರಿಯಾರ ಸಿಗ್ಲಿಲ್ಲ ಅಲ್ರಿ.
ಮಿರರ್ ಸಿಗಲಿಲ್ಲ, ಮಿರರ್ ಸಿಗಲಿಲ್ಲ ಅಂದ್ರೆ ಮತ್ತೆ ಯಾಕೆಲ್ಲ ಬಂದೇವಿ ನಮಗಂತೂ ಏನು ಗೊತ್ತಾಗವಲ್ದೆ.
हाय देखो गंभीर बड़ा छे
ಹ್ಞೂ, ಈ ಅಂಗಡಿಗೆ ನಾವು ಲಾಸ್ಟ್ ಟೈಮ್ ಬಂದಿದ್ದೀವಿ ರೀ. ಲಾಸ್ಟ್ ಟೈಮ್ ಅಂದರೂ ಇಲ್ಲಿ ಎರಡು ಮೂರು ಸಲ ಬಂದೇವು ನಾವು. ನೋಡೋಣ ತಡ್ರಿ, ಇಲ್ಲಿ ಕೇಳೋಣ ಕನ್ನಡಿ ಸಿಗ್ತೈತನ ಅಂತೇಳಿ, ಸಿಕ್ಕರೆ ಒಯ್ಯೋಣಂತೆ. ವಾವ್, ಇಲ್ಲದ ನೋಡಿ ಹ್ಯಾಪಿ ಮ್ಯಾನ್.
हाँ मामी वहाँ देख
ಹ್ಮ್ ಹ್ಮ್ ಹೌದ್ರಿ.
ಇಲ್ಲಿ ಮಸ್ತ್ ಮಸ್ತ್ ಹ್ಯಾಪಿ ಮ್ಯಾನ್ ಅದ ನೋಡಿ ಇಲ್ಲಿ. ಹ್ಞೂ, ಹ್ಯಾಪಿ ಮ್ಯಾನ್ ಅಂದ್ರೆ ಹೆಂಗಿರ್ಬೇಕು ಗೊತ್ತಾನೆ?
ऐसा ले अरे खता पकाए ठहरा तो ऐसा ले
ದೊಡ್ಡ ಹೊಟ್ಟಿ ಮಾಡ್ಕೊಂಡೆ ಮಸ್ತ್ ಇರ್ಬೇಕು.
ಮತ್ತೆ ದೊಡ್ಡ ಹೊಟ್ಟಿನ ಆಯ್ತಪ್ಪ ಬನ್ನಿ.
ಅವ ರಿಯಲ್ ಹ್ಯಾಪಿ ಮ್ಯಾನ್ ಅವ. ಬರ್ರಿ ಬರ್ರಿ, ಏನೇನದ ಏನೇನಿಲ್ಲ ಎಲ್ಲ ನೋಡೋಣಂತ ಇಲ್ಲಿ. ಆಮ್ಯಾಗ ಏನು ಇಷ್ಟ ಆಗದ ತೊಗೊಳ್ಳೋಣಂತ. ಗಣಪತಿ ಅದಾನ ಇಲ್ಲಿ, ಗಣಪತಿ, ಕೃಷ್ಣ, ಇಲ್ಲಿ ಕೃಷ್ಣ. ಇದೇನು ಅನಸ್ಲನ್ ಐತವ, ಅನಸ್ಲನ್ನೇ ಅನಸ್ಲನ್ನ ಕೈ ಎರಡು ಕೈಗೆ ಒಳ್ಳೆಣ್ಣೆ ಹಚ್ಕೊಂಡು ಅದನ್ನು ಕಟ್ ಮಾಡಿ ಒಳಗಿನ ಹೊರಗೆ ತೆಗೆದು ತಿನ್ನಾಕತ್ರೆ ಮಸ್ತ್ ಅನಸ್ತೈತಿ.
ಕಲ್ಸನ್ ಬ್ಯಾಡ ಗಮ್ ಗಮ್.
ಇಲ್ಲ ಒಂದು ಐತಿ ಕೊತ್ತಂಬರಿ, ಸಬ್ಬಸಿಗೆ, ಕಿರಕ್ಸಾಲಿ, ಉಳ್ಳಾಗಡ್ಡಿ ತಗೋ,
ಕ್ಯಾ ಯಾಕಿರುತ್ತೆ?
पंद्रह को दो माँ
ಮಸ್ತ್ ಅದ ನೋಡು.
ಪಂದ್ರದ್ದು
ಪಂದ್ರಾಕ್ದು ಅಂತ ನೀ ಪಂದ್ರ ಕೇಳ್ತೀನಿ ಕೇಳ್ತೇನೆ, ಚಾರ್ ಕೇಳ್ತಿ.
चलो भाई
ಅವ್ರು ಅವರ ಕೊಟ್ರೆ ನೋಡ, ಕೇಳೋಕ್ಕಿಂತ ಮುಂಚೆ ಅವರ ಕೊಟ್ರೆ. ಹಾಕೋ ಈಗ.
यहाँ कभी करना
ಇದು ಪುದೀನ ಬೇಕೇನೆ? ಪುದೀನ ಪುದೀನ ಅದ. ಈಗೇನ ಶಾಪಿಂಗ್ ಮಾಡಿ ಮಾಡಿ ಹೊಟ್ಟೆ ಹೊಸದು ಹಬ್ಬ ಆಗೈತೇನೆ? ಹಾಂ, ನಮ್ದು ಆಗೈತೋ ಬಿಟ್ಟೋ ಗೊತ್ತಿಲ್ಲ, ಸುಲ್ತಾನದ್ದು ಆಗೈತಿ. ಆಗಿಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಚಲೋ ಆತ. ಆದರೂ ಏನರ ಆಗಲಿ ಪಟ ಪಟ ಹೋಗಿ ನಾಷ್ಟ ಮಾಡ್ಬಿಡೋಣಂತೆ. ಓ ಇಲ್ಲಿ ನೋಡಿ ಹೆಂಗೆ ಮಾಡತ್ತ ದೋಸೆ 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 ದೋಸೆ. ಇಲ್ಲಿ ಇಲ್ಲಿ ಬಂದ್ರೆ ಐತಲ್ಲ ಹೊಟ್ಟಿ, ನಾವು ತಿಂದ ಹೊಟ್ಟಿ ತುಂಬ್ತೈತಲ್ಲ ಗೊತ್ತಿಲ್ಲ, ಇಲ್ಲಿ ನೋಡಿ ವಾಸನೆ ತೊಗೊಂಡು ಮಾತ್ರ ಹೊಟ್ಟೆ ತುಂಬ್ತೈತೆ. ಇಲ್ಲಿ ಭಾರಿ ಭಾರಿ ಐಟಮ್ ಇರ್ತಾವೆಲ್ಲ ಇಲ್ಲಿ. ಇಲ್ಲಿ ಯಾಕೆ ಮತ್ತೆ ಅಂದ್ರೆ ಇನ್ನೂ ನಿಮ್ಮದು ಶಾಪಿಂಗ್ ಮುಗ್ದಿಲ್ಲ, ನೀವು ಯಾವಾಗ ಮುಗಿಸ್ತೀರೋ ಗೊತ್ತೂ ಇಲ್ಲ. ನಿಮ್ಮದು ಶಾಪಿಂಗ್ ಯಾವಾಗ ಮುಗ್ತೈತಪ್ಪ ಅಂತ ಹೇಳಿದ್ರೆ ಬಸ್ನ್ಯಾಗ ಕುಂತಾಗ ನಿಮ್ಮದು ಶಾಪಿಂಗ್ ಮುಗೀತಪ್ಪ ಅಂತ ತಿಳ್ಕೊಬೇಕು. ಆವಾಗಿನ ಮಟ್ಟ ಏನು ಕಾಣ್ತಾವ ಅದು ಹೋಗೋದು ನೋಡೋದು ಹೋಗೋದು ನೋಡೋದು ತೊಗೊಳೋದು ರೀ. ಬರ್ರಿ ಈಗ ಮತ್ತೆ ಎಲ್ಲಿ ಹೊಂಟಾರೋ ಏನು ಮಾಡಾಕತ್ತಾರೋ ಗೊತ್ತಿಲ್ಲ. ಇವೇನು ಸಿರಿ? ಹ್ಞೂ ಸಮೋಸ. ಇಲ್ಲ ನಮ್ಮ ಸಮೋಸ ತಿಂದೆ ನಾವು, ಇವ್ರು ಕೊಡೋಕೆ ರೊಕ್ಕನೇ ಇಲ್ಲ, ಸ್ಕ್ಯಾನ್ ನೋಡಿದ್ರೆ ಆಗವಲ್ದೆ.
ಹೌದು.
ಇಲ್ಲಿ ಇಡ್ಲಿ ವಡಾ ಪೂರಿ ಅಂತ ನೋಡ. ಹಾಂ, ಇಡ್ಲಿ ವಡಾ ಪೂರಿ ಏನು ಬೇಕಾ? ಎಷ್ಟು ಬೇಕಾ? ಎಷ್ಟು ಪ್ಲೇಟ್ ಬೇಕಾ? ನೋಡಂಗಿಲ್ಲ, ತಿನ್ನಕ್ಕೆ ಕೊಡ್ತಾರ ಅವ್ರು. ನೋಡ್ರಿ ಈ ಸೆಕ್ಷನ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಎಲ್ಲ ಶಾಪಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ಮಾಡಿದ ಮ್ಯಾಗ ಹೊಟ್ಟೆ ಅಂತೂ ಹಸ್ದ ಹಸಿತೈತಿ. ಹೊಟ್ಟೆ ಹಸದ ಮ್ಯಾಗ ಎಲ್ಲಿ ಬರ್ಬೇಕ್ರಿಪ್ಪ ಅಂದ್ರೆ ಇಲ್ಲಿ ಫುಡ್ ಸೆಂಟ್ರಿಗೆ ಬರ್ಬೇಕು ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಬಿಸಿ ಬಿಸಿ ಇಡ್ಲಿ ಅಂತೂ ಇಲ್ಲಿ ರೆಡಿ ಆಗತ್ತಾವು. ಇಲ್ಲಿ ವಡಾ ಇಂದ ರೆಡಿಯಾಗಿ ಇಟ್ಟ ಬಿಟ್ಟಾರೆ ಇಲ್ಲಿ. ಆಮ್ಯಾಗ ಇಲ್ಲಿ ಏನ್ರಿಪ್ಪ ಅಂದ್ರೆ ಪುರಿ ಬಜ್ಜಿ ಕರೀತಾರೆ. ಈಗ ನೋಡ್ರಿ ಸ್ಟಾರ್ಟ್ ಮಾಡಿದ್ರೆ ಪುರಿ ಬಜ್ಜಿ ಕರಿಯಾಕ ಇಲ್ಲಿ. ನಿಮಗೇನು ಬೇಕಾ? ಇಡ್ಲಿ ವಡ ಅಲ್ಲ?
ಇವ ನೋಡ್ರಿಪ್ಪ ಟೈಮ್ ಆರು ಗಂಟೆ ಆತ್ರಿ. ಈಗ ನಾವು ಮನೆಗೆ ಬಂದೀವಿ ನೋಡ್ರಿ. ಬಸ್ ಅಂತ ಲಗುನ ಸಿಕ್ತ್ರಿ, ಬಸ್ಸಿಗೆ ಬಂದೀವಿ ನಾವು. ಹೆಂಗೆ ಬರ್ಬರ್ತಾ ಹೆಂಗೆ ಬರಾಕತ್ತಿದ್ವಿ ಹಂಗೆ ಬಸ್ ರಶ್ ಅಂದ್ರೆ ರಶ್ ರೀ. ಅಲ್ಲೇನು ಹತ್ತ ಮುಂದೇನು ಖಾಲಿ ಐತ್ರಿ. ಬಂದು ತಾಸ್ನಾಗ ಮುಟ್ಟ ಮಟನ ರಶ್ ಅಂದ್ರೆ ರಶ್ ನೋಡ್ರಿ ಅಷ್ಟು ಬಸ್ ಅಂತ ಇಂತೂ ಬಂದು ಮನೆ ಮುಟ್ಟಿದ್ವಿ ರೀ. ಈಗ ಸ್ವಲ್ಪ ಮಕ ಇಕ ತೊಕ ಫ್ರೆಶ್ ಅಪ್ ಸ್ವಲ್ಪ ಚಾ ಕುಡಿಯನ್ರಿ.